ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಈ ಭಾರತದ GK ಮತ್ತು ಪ್ರಶ್ನೆ ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಕಾಳಿಘಾಟ್ ಚಿತ್ರಕಲೆ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಕೋಲ್ಕತ್ತಾ, ಪಶ್ಚಿಮ ಬಂಗಾಳ. ಕೋಲ್ಕತ್ತಾದ ಪಶ್ಚಿಮ ಬಂಗಾಳ ಹೆಚ್ಚು ಪ್ರಸಿದ್ಧತೆಯನ್ನ ಪಡೆದಿರುವುದು. ಎರಡನೇ ಪ್ರಶ್ನೆ, ಭಾರತದ ಅತ್ಯಂತ ಪಶ್ಚಿಮದ ಬಿಂದು ಯಾವುದು? ಸರಿಯಾದ ಉತ್ತರ ಸರಕ್ರಿಕ್, ಗುಜರಾತ್. ಸರಕ್ರಿಕ್, ಗುಜರಾತ್. ಮೂರನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನದಿ ಯಾವುದು? ಸರಿಯಾದ ಉತ್ತರ ಗಂಗಾ ನದಿ. ಗಂಗಾ ನದಿ ಆಗಿರುವಂತದ್ದು ನೋಡಿ ವಿದ್ಯಾರ್ಥಿಗಳೇ. ನಂತರ ಈ ಅಂಚೆ ಪ್ರತಿಗಳಿಗೆ ಸಂಪರ್ಕಿಸಿ ಎಕ್ಸಲೆಂಟ್ ಇತಿಹಾಸ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನ ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ನೋಡಿ. ಎಲ್ಲ ತಮಿಳುನಾಡು, ಕರ್ನಾಟಕ, ಕೇರಳ ಎಲ್ಲ ರಾಜ್ಯದ ಪಠ್ಯಕ್ರಮವನ್ನು ನಾನು ಎಲ್ಲ ರಾಜ್ಯದ ಇತಿಹಾಸವನ್ನು ಅಧ್ಯಯನ ಮಾಡಿ ಸೇರ್ಪಡೆ ಮಾಡಲಾಗಿದೆ. ಎಲ್ಲ PC ಇಂದ IAS ವರೆಗಿನ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಸೇರ್ಪಡೆ ಮಾಡಲಾಗಿದೆ. ವಿವರಣಾತ್ಮಕವಾಗಿ PC, PS, FDA, SDA, village accountant, PDO ಈಗ ಇನ್ನು 2 ವರ್ಷಗಳಿಗೆ ಏನು ಅಪ್ಡೇಟ್ ಕೇಳಂಗಿಲ್ಲ ವಿದ್ಯಾರ್ಥಿಗಳೇ. ಅಷ್ಟು ಅಪ್ಡೇಟ್ ಇರುವಂತಹ ಪುಸ್ತಕ ಈ ಎಕ್ಸಲೆಂಟ್ ಇತಿಹಾಸ. ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಮುಖ ಪುಸ್ತಕ ಮಳಿಗೆಗಳು ದೊರೆಯುತ್ತೆ, ನೀವು ಕೊಂಡು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಜಗತ್ತಿನ ಉದ್ದವಾದ ನದಿ ಯಾವುದು? ಸರಿಯಾದ ಉತ್ತರ ನೈಲ್ ನದಿ. ನೈಲ್ ನದಿ. ಐದನೇ ಪ್ರಶ್ನೆ, ಭಾರತದ ಸ್ಥಳೀಯ ಮಾರುತ ಯಾವುದು? ಸರಿಯಾದ ಉತ್ತರ ಲೂ. ಲೂ. ಆಮೇಲೆ ತೂ ಅಂದ್ಬಿಟ್ಟಿರ, ಇದು ಲೂ ವಿದ್ಯಾರ್ಥಿಗಳೇ, ಆಮೇಲೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ಟಿರ. ಆರನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಅರಣ್ಯ ದಿನ ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಮಾರ್ಚ್ 21. ಮಾರ್ಚ್ 21. ನೋಡಿ. ನಂತರ ಏಳನೇ ಪ್ರಶ್ನೆ, ಹರ್ಷಚರಿತ ಕೃತಿ ರಚಿಸಿದವನು ಯಾರು? ಸರಿಯಾದ ಉತ್ತರ ಬಾಣಭಟ್ಟ. ಬಾಣಭಟ್ಟನ ಹರ್ಷಚರಿತೆ. ಎಂಟನೇ ಪ್ರಶ್ನೆ, ಉತ್ತರದ ರೈಲ್ವೆ ವಲಯ ಯಾವುದು? ಸರಿಯಾದ ಉತ್ತರ ದೆಹಲಿ. ದೆಹಲಿ. ಒಂಬತ್ತನೇ ಪ್ರಶ್ನೆ, ದಕ್ಷಿಣದ ಕರಾವಳಿ ರೈಲ್ವೆ ಯಾವುದು? ಸರಿಯಾದ ಉತ್ತರ ವಿಶಾಖಪಟ್ಟಣಂ. ವಿಶಾಖಪಟ್ಟಣಂ. ಹತ್ತನೇ ಪ್ರಶ್ನೆ, ಪಕ್ಕೆ ಪಾಗ ಹಾರ್ನ್ಬಿಲ್ ಉತ್ಸವ ಯಾವ ರಾಜ್ಯದಲ್ಲಿ ನಡೆಯಲಿದೆ? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶ. 11ನೇ ಪ್ರಶ್ನೆ, ವರ್ಲ್ಡ್ ಹ್ಯಾಪಿನೆಸ್ ವರದಿ 2023ರ ಪ್ರಕಾರ ಭಾರತ ಎಷ್ಟನೇ ಸ್ಥಾನ ಪಡೆದಿದೆ? ಸರಿಯಾದ ಉತ್ತರ 126ನೇ ಸ್ಥಾನ. 126ನೇ ಸ್ಥಾನ ಪಡೆದಿದೆ. ನೋಡಿ. 12ನೇ ಪ್ರಶ್ನೆ, ಅತಿ ಹೆಚ್ಚು ಸಾವಗಾನಿ ಮರ ಬೆಳೆಯುವ ದೇಶ ಯಾವುದು? ಸರಿಯಾದ ಉತ್ತರ ಮಯನ್ಮಾರ್. ಮಯನ್ಮಾರ್ ಆಗಿರುವಂತದ್ದು. ನೋಡಿ. ನಂತರ 13ನೇ ಪ್ರಶ್ನೆ, ಮಿಕಿರ್ ಬೆಟ್ಟಗಳು. ಮಿಕಿರ್ ಬೆಟ್ಟಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ? ಸರಿಯಾದ ಉತ್ತರ ಅಸ್ಸಾಂ ರಾಜ್ಯ. ಅಸ್ಸಾಂ ರಾಜ್ಯದಲ್ಲಿ. 14ನೇ ಪ್ರಶ್ನೆ, ಅತಿ ಹೆಚ್ಚು ಏಲಕ್ಕಿ ಬೆಳೆಯುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಕೇರಳ ರಾಜ್ಯ. ಕೇರಳ ರಾಜ್ಯ. 15ನೇ ಪ್ರಶ್ನೆ, ಮಾನವನ ದೇಹದ ದೊಡ್ಡ ಮೂಳೆ ಯಾವುದು? ಸರಿಯಾದ ಉತ್ತರ ಎಲುಬು. ಎಲುಬು ಅಥವಾ ನಾವು ಮೂಳೆ ಮೂಳೆ ಅಂತ ಕರಿತೀವಿ. 16ನೇ ಪ್ರಶ್ನೆ, ದೇಹದ ಅತ್ಯಂತ ಚಿಕ್ಕ ಮೂಳೆ ಯಾವುದು? ಸರಿಯಾದ ಉತ್ತರ ಸ್ಟೇಪಿಸ್. ಸ್ಟೇಪಿಸ್. 17ನೇ ಪ್ರಶ್ನೆ, ಮೊದಲ ತರೈನ್ ಕದನ ಯಾವಾಗ ನಡೆಯಿತು? ಸರಿಯಾದ ಉತ್ತರ 1191ರಲ್ಲಿ ಮೊದಲ ತರೈನ್ ಕದನ ಮಹಮ್ಮದ್ ಗೋರಿ ಮತ್ತು ಮೂರನೇ ಪೃಥ್ವಿರಾಜ ಚೌಹಾಣ. ಮೂರನೇ ಪೃಥ್ವಿರಾಜ ಚೌಹಾಣ ನಡುವೆ ನಡೆಯುತ್ತೆ. ಆಗ ಮೂರನೇ ಪೃಥ್ವಿರಾಜ ಚೌಹಾಣನು ಈ ಮಹಮ್ಮದ್ ಗೋರಿಯನ್ನು ಸಂಪೂರ್ಣವಾಗಿ ಸೋಲಿಸ್ತಾನೆ ವಿದ್ಯಾರ್ಥಿಗಳೇ. 18ನೇ ಪ್ರಶ್ನೆ, ವಿಶ್ವದ ಎರಡನೇ ಅತಿದೊಡ್ಡ ನಗರ ಯಾವುದು? ಸರಿಯಾದ ಉತ್ತರ ದೆಹಲಿ, ದೆಹಲಿ ಆಗಿರುವಂತದ್ದು. 19ನೇ ಪ್ರಶ್ನೆ, ವಿಶ್ವದ ಅತಿದೊಡ್ಡ ಅರಮನೆ ಯಾವುದು? ಸರಿಯಾದ ಉತ್ತರ ಸಂಸತ್ತಿನ ಅರಮನೆ. ಸಂಸತ್ತಿನ ಅರಮನೆ ಇದು ರೊಮೋನಿಯಾದ ಬುಕಾರೆಸ್ಟ್ ನಲ್ಲಿದೆ. ಇದು ರೊಮೋನಿಯಾದ ಬುಕಾರೆಸ್ಟ್ ನಲ್ಲಿ ಇರುವುದನ್ನ ನಾವು ಅಧ್ಯಯನ ಮಾಡ್ತೇವೆ. 20ನೇ ಪ್ರಶ್ನೆ, ವಿಶ್ವ ಮಾನವ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಡಿಸೆಂಬರ್ 29, ಕುವೆಂಪುರವರ ಜನ್ಮದಿನದ ಅಂಗವಾಗಿ. ನೋಡಿ, ಡಿಸೆಂಬರ್ 29 ಕುವೆಂಪುರವರ ಜನ್ಮದಿನದ ಅಂಗವಾಗಿ ವಿಶ್ವ ಮಾನವ ದಿನ ಅಂತ ನಾವು ಆಚರಣೆ ಮಾಡ್ತೇವೆ. ನೋಡಿ ವಿದ್ಯಾರ್ಥಿಗಳೇ, ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೀವು ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you, thank you ವಿದ್ಯಾರ್ಥಿಗಳೇ.